ಸ್ವಾಗತ, ಸುಸ್ವಾಗತ. ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ನಾನು ರಾವ್ ಸಾಬ್ ಸರಿಕರ್. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಸದಲಗಾ ಪಟ್ಟಣದಲ್ಲಿ ಪುರಸಭೆಯ ಮುಖ್ಯ ಅಧಿಕಾರಿಗಳು ಶ್ರೀ ಶಿವಾನಂದ ಭೋಸಲೆ ಸರ್ ಅವರನ್ನು ವರ್ಗಾವಣೆ ನಿಮಿತ್ತವಾಗಿ ಪುರಸಭೆಯ ಅಧಿಕಾರಿಗಳಿಂದ ಹಾಗೂ ಪೌರ ಕಾರ್ಮಿಕರು ಮತ್ತು ಪಟ್ಟಣದ ಸಾರ್ವಜನಿಕರಿಂದ ಬೀಳ್ಕೊಡುವ ಸಮಾರಂಭ ಇತ್ತೀಚೆಗೆ ಜರುಗಿತು. ಪುರಸಭೆಯ ಮುಖ್ಯ ಅಧಿಕಾರಿಗಳು ಶ್ರೀ ಶಿವಾನಂದ ಸರ್ ಅವರು ಸುಮಾರು 2-3 ವರ್ಷದಿಂದ ನಿರಂತರವಾಗಿ ಅಧಿಕಾರ ವಹಿಸಿಕೊಂಡು ಈ ಸಮಯದಲ್ಲಿ ಒಳ್ಳೆಯ ಕೆಲಸಗಳನ್ನು ಮೇಲಾಧಿಕಾರಿಗಳ ನೇತೃತ್ವದಲ್ಲಿ ತಮ್ಮ ಕಾನೂನು ಚೌಕಟ್ಟಿನ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ಮಾಡುತ್ತಿದ್ದರು. ಸದಲಗಾ ಪಟ್ಟಣದ ಕೆಲಸದ ಬಗ್ಗೆ ಅಧಿಕಾರಿ ವಹಿಸಿಕೊಂಡು ಮೊದಲ ಹೆಜ್ಜೆ ಪಟ್ಟಣಕ್ಕೆ ಶುದ್ಧ ಕುಡಿಯುವ ನೀರು, ನೀರಿನ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿಕೊಂಡು ನದಿ ಹತ್ತಿರ ಜಾಕ್ವೆಲ್ನಲ್ಲಿ ಹೊಸ ಮೋಟಾರ್ಗಳನ್ನು ಅಳವಡಿಸಿದ್ದರು. ಫಿಲ್ಟರ್ ಹೌಸ್ನಲ್ಲಿ ನೀರಿನ ಸ್ಟೋರೇಜ್ ಹೊಸದಾಗಿ ನಿರ್ಮಾಣ ಕಾರ್ಯ ಮುಖ್ಯಾಧಿಕಾರಿಗಳಿಂದ ಪ್ರಾರಂಭ. ಪುರಸಭೆಗೆ ಸಂಬಂಧಪಟ್ಟ ಸ್ವಚ್ಛತೆ, ಪೌರ ಕಾರ್ಮಿಕರಿಗೆ ಅನುಕೂಲಕ್ಕಾಗಿ ಕೆಲವು ಸಾಮಗ್ರಿಗಳು ಹಾಗೂ ವೆಹಿಕಲ್ಸ್, ಒಂದು ಜೆಸಿಬಿ, ಟ್ರ್ಯಾಕ್ಟರ್ಗಳು, ಸ್ವಚ್ಛತಾ ವಾಹನಗಳು, ಫಾಗಿಂಗ್ ಮಷಿನ್ ಮುಂತಾದವು ಪುರಸಭೆಗೆ ಮುಖ್ಯ ಅಧಿಕಾರಿಗಳಿಂದ ಖರೀದಿಸಲಾಯಿತು. ಹಲವು ಸಾಮಗ್ರಿಗಳು, ಸ್ವಚ್ಛತೆಯ ಬಗ್ಗೆ ಹೆಚ್ಚು ಕಾಳಜಿ ಹಾಗೂ ಆನ್ಲೈನ್, ಆಫ್ಲೈನ್ ಇಲಾಖೆಯ ಮಾಹಿತಿ ಸಾರ್ವಜನಿಕರ ಗಮನಕ್ಕೆ ತರುವ ಪ್ರಯತ್ನ. ಮನೆಯ ಆನ್ಲೈನ್ ಉತ್ತಾರಗಳು ಜವಾಬ್ದಾರಿ ಹಾಗೂ ವಾಣಿಜ್ಯಗಳ ಕಟ್ಟಡಗಳ ಪರವಾನಗಿ ಬಗ್ಗೆ ಹೆಚ್ಚು ಸೇವೆಯಲ್ಲಿ ತೊಡಗಿಕೊಂಡಿರುವರು. ಸಾರ್ವಜನಿಕರ ಸ್ಥಳಗಳಲ್ಲಿ ಹೈ ಲ್ಯಾಂಪ್ಸ್, ಪುರಸಭೆ ಅಧಿಕಾರಿಗಳ ಹಾಗೂ ಪೌರ ಕಾರ್ಮಿಕರ ಸ್ಯಾಲರಿ ಮುಂತಾದ ಹಲವು ವಿಷಯಗಳಿಗೆ ಸೇವೆ ಮಾಡಿರುವವರು. ಮುಖ್ಯ ಅಧಿಕಾರಿಗಳು ಶ್ರೀ ಶಿವಾನಂದ ಭೋಸಲೆ ಸರ್ ಅವರಿಗೆ ಸಮಸ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಗರದ ಜನತೆ ಪರವಾಗಿ ಹಾಗೂ ಸಮಸ್ತ ಪಟ್ಟಣದ ಜನತೆ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಅವರನ್ನು ಬೀಳ್ಕೊಟ್ಟೆವು. ವರದಿ ವೈಶಾಲಿ ಭೋಸಲೆ, DD Super News, Chikkodi. ದಯಮಾಡಿ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.